ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಭಾಗ್ಯಲಕ್ಷ್ಮಿ ಸೀರಿಯಲ್ ಸಿಕ್ಕಾಪಟ್ಟೆ ಕ್ಲಿಕ್ ಆಗ್ತಾ ಇದೆ. ಕುಟುಂಬಸ್ಥರೆಲ್ಲ ಕೂತು ನೋಡುವಂತ ಕಥೆಗೆ ಒಂದೊಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಈ ಧಾರಾವಾಹಿಯಲ್ಲಿ ನಾಲ್ಕೇ ನಾಲ್ಕು ಜನ ಹೈಲೈಟ್ಸ್. ಒಬ್ರು ಕುಸುಮ, ಇನ್ನೊಬ್ರು ಭಾಗ್ಯ, ಮೂರನೆಯವರು ತಾಂಡವ್, ಮತ್ತೊಬ್ರು ಶ್ರೇಷ್ಠ. ಈ ನಾಲ್ವರ ಸುತ್ತ ಇಡೀ ಸೀರಿಯಲ್ ಗಿರಿಕಿ ಹೊಡಿತಾ ಇದೆ. ಟಿಆರ್ಪಿಯಲ್ಲೂ ಸಿಕ್ಕಾಪಟ್ಟೆ ಮುಂದಿರೋ ಭಾಗ್ಯಲಕ್ಷ್ಮಿ ಸೀರಿಯಲ್ ಹಲವರ ಬದುಕಿಗೆ ಹೊಸ ಅರ್ಥ ನೀಡಿದೆ. ಈ ಧಾರಾವಾಹಿ ಮೂಲಕವೇ ನಟಿ ಸುಷ್ಮಾ ಭಾಗ್ಯ ಆಗಿ ಬಣ್ಣದ ಲೋಕಕ್ಕೆ ಕಮ್ಬ್ಯಾಕ್ ಮಾಡಿದ್ದು. ಇನ್ನು ನಟ sudarshan ಕೂಡ ತಾಂಡವಾಗಿ ಮೋಡಿ ಮಾಡ್ತಿರೋದು. ಆತ್ಮೀಯರೇ, ಇವತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ತಾಂಡವ್ ಅಂದ್ರೆ ಬಹುತೇಕರಿಗೆ ಗೊತ್ತಿರೋ ಹೆಸರು. ಅದೇ 2 ವರ್ಷದ ಹಿಂದೆ sudarshan ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಇವರ ಮುಖ ಪರಿಚಯವೂ ಹಲವರಿಗೆ ಇರಲಿಲ್ಲ. ಇವತ್ತು ತಾಂಡವಾಗಿ ಶೈನ್ ಆಗ್ತಾ ಇರೋ ನಟ sudarshan ಅವರ ಬದುಕಿನ ಕಥೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ನಟ ಆಗಬೇಕು ಅನ್ನೋ ಒಂದೇ ಒಂದು ಹುಚ್ಚಿಗೆ ಇಂಥ ರಿಸ್ಕ್ನೆಲ್ಲ ತೆಗೆದುಕೊಂಡ್ರ? ಕೈ ತುಂಬ ಸಂಬಳ ಬರ್ತಿದ್ದ ಕೆಲಸ ಬಿಟ್ಬಿಟ್ಟಿದ್ರು. ತಾಂಡವ್ ಅಲಿಯಾ sudarshan ಅವರ ಬದುಕಿನ ಕಥೆ ಜೊತೆಗೆ ಸ್ಟಾರ್ ಹೀರೋಯಿನ್ ಅನ್ನೇ ಮದುವೆ ಆಗಿದ್ದು ಹೇಗೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಣ್ಣದ ಬದುಕು ಅನ್ನೋದು ಒಂಥರ ಮಾಯಾ ಬಜಾರ್ ಇದ್ದಂತೆ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ ಬಿಡಿ. ಯಾಕಂದ್ರೆ ಇಲ್ಲಿ ಗೆದ್ದವರಿಗಿಂತ ಸೋತವರೇ ಹೆಚ್ಚು. ಕೆಲಸ, ಕನಸು, ಕಾಸು ಎಲ್ಲವನ್ನ ಕಳ್ಕೊಂಡು ಬೀದಿಗೆ ಬಿದ್ದ ಅದೆಷ್ಟೋ ಮಂದಿ. ಕೆಲವೊಬ್ರು ಅತ್ತ ಮೇಲಕ್ಕೇರದೆ ಇತ್ತ ಪಾತಾಳಕ್ಕೂ ಇಳಿಯದೆ ಹಾಗೋ ಹೀಗೋ ಜೀವನ ನಡೆಸೋರು ತುಂಬಾ ಜನ ಇದ್ದಾರೆ. ಅಂತವರಲ್ಲಿ ಕಿರುತೆರೆ ನಟ sudarshan ಕೂಡ ಒಬ್ರು. ನಟ sudarshan ನಟನೆಯ ಹುಚ್ಚಿಗೆ ಬಿದ್ದವರು ಸಿದ್ದಕ್ಕಿಂತ ಕಳ್ಕೊಂಡಿದ್ದೇ ಹೆಚ್ಚು. ಸಿನಿಮಾ ಮಾಡ್ತೀನಿ ಅಂತ ವಿದೇಶದಿಂದ ಬಂದ sudarshan ಬಳಿಕ ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಆತ್ಮೀಯರೇ, ನಟ sudarshan ಪಕ್ಕ ಬೆಂಗಳೂರಿನ ಹುಡುಗ. ಮಲ್ಲೇಶ್ವರಂ ಸೆಂಟರ್ನಲ್ಲಿ ದೇವಸ್ಥಾನಗಳ ಮಧ್ಯೆ ಬೆಳೆದವರು. ಅಲ್ಲಿ ನಡೀತಾ ಇದ್ದ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನೋಡುತ್ತಾ ಬೆಳೆದಿದ್ದರ ಪರಿಣಾಮವೋ ಏನೋ ಕಲೆಯಲ್ಲಿ ಆಸಕ್ತಿ ಮೂಡಿತು. ಇಂಜಿನಿಯರಿಂಗ್ ಮುಗಿಸಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾಗ ನಾಟಕದ ಕಡೆ ಹೆಚ್ಚಿನ ಒಲವು ಶುರುವಾಯಿತು. ವೀಕೆಂಡ್ನಲ್ಲಿ ಥಿಯೇಟರ್ ಕೆಲಸ ಮಾಡ್ತಾ ಇದ್ರು. ಕಂಪನಿಯಲ್ಲಿ ಇವರ ಮ್ಯಾನೇಜರ್ ತುಂಬಾ ಟಾರ್ಚರ್ ಕೊಡ್ತಿದ್ರಂತೆ. ಆಗೆಲ್ಲ ನನ್ನ ಜೀವನ ಇಷ್ಟೇನಾ, ನಾನು ಇರಬೇಕಿರೋ ಕೆಲಸ ಇದೇನಾ ಅಂತ ಯೋಚನೆ ಶುರು ಮಾಡಿದ್ರು. ಆಗ ನಟನೆ ಕಲಿಯೋಣ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಆದ್ರೆ ಕನ್ನಡದಲ್ಲಿ ಮಾತನಾಡೋದಿಕ್ಕೂ ನಟನಾಗಿ ಕನ್ನಡದಲ್ಲಿ ಡೈಲಾಗ್ ಹೇಳೋದಿಕ್ಕೂ ತುಂಬಾ ವ್ಯತ್ಯಾಸ ಇದೆ ಅನ್ನೋದನ್ನ ತಿಳಿದು ಫಿಲಂ ಇನ್ಸ್ಟಿಟ್ಯೂಟ್ಗೆ ಸೇರ್ಕೊಳ್ತಾರೆ. ವಿಪರ್ಯಾಸ ಅಂದ್ರೆ ಅಲ್ಲಿ ನಟನೆ ಕಲಿಯೋ ಬದಲು ಇವರೇ ಅವರಿಗೆ ಒಂದಷ್ಟು ವಿಷಯ ಕಲಿಸಿ ಹೊರಗಡೆ ಬರ್ತಾರೆ. ಇದೇ ಟೈಮ್ನಲ್ಲಿ ಹಿಂದಿ ಟೀಮ್ನವರು ಕನ್ನಡದಲ್ಲಿ ಸೀತೆ ಧಾರಾವಾಹಿ ಮಾಡಬೇಕು ಅಂದ್ಕೊಂಡಿದ್ರು. ಆಗ sudarshan ಸಹ ಆಡಿಷನ್ ಕೊಟ್ಟು ಇಂದ್ರನ ಪಾತ್ರಕ್ಕೆ ಆಯ್ಕೆಯಾಗ್ತಾರೆ. ಆದ್ರೆ ಕ್ಯಾಮ್ರಾ ಫೇಸ್ ಮಾಡೋದು ಹೇಗೆ, ಪೌರಾಣಿಕ ಡೈಲಾಗ್ ಹೇಳೋದು ಹೇಗೆ ಅನ್ನೋದು ಗೊತ್ತಿರಲಿಲ್ಲ. ಮೊದಲ ದಿನವೇ ಪೌರಾಣಿಕ ಡೈಲಾಗ್ ಹೇಳಬೇಕಿತ್ತು. ಆದ್ರೆ ಒಂದೇ ಒಂದು ಡೈಲಾಗ್ ಹೇಳೋದಿಕ್ಕೂ ಬರ್ತಿರ್ಲಿಲ್ಲ.
ಆಗ ಅಲ್ಲಿದ್ದ ಹಿಂದಿ ಡೈರೆಕ್ಟರ್ ಅಪ್ಪ ಅಮ್ಮ ಹೆಂಡತಿಗೆಲ್ಲ ಬೈದು ಹೋಗ್ತಾನೆ. ನಟನೆ ವೃತ್ತಿಯಲ್ಲಿ sudarshan ಇನ್ನೂ ಹೊಸಬರು. ನಿರ್ದೇಶಕನಾಗಿದ್ದವನು ಹಾಗಲ್ಲ ಹೀಗೆ ಅಂತ ಹೇಳ್ಕೊಳ್ಬಹುದಿತ್ತು. ಆದ್ರೆ ಕೆಟ್ಟ ಕೆಟ್ಟ ಪದಗಳಿಂದ ಎಲ್ಲರೆದುರಿಗೆ ಬೈದಿದ್ದ. ಅದನ್ನ sudarshan ಎಂದಿಗೂ ಮರೆತಿಲ್ಲ. ಆತ್ಮೀಯರೇ, ಬೆಂಗಳೂರಿನ ಟಾಪ್ ಕಾಲೇಜಿನಲ್ಲಿ ಒಳ್ಳೆ ಮಾರ್ಕ್ಸ್ ಪಡೆದು ಇಂಜಿನಿಯರಿಂಗ್ ಮಾಡಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸ್ಕೊಂಡಿದ್ದ sudarshan ತಮ್ಮ ಜೀವನದಲ್ಲಿ ಒಂದು ಲೆವೆಲ್ಗೆ ಸೆಟಲ್ ಆಗಿದ್ರು. ಆದ್ರೆ ಅದನ್ನ ಬಿಟ್ಟು ಈ ಬಣ್ಣದ ಲೋಕಕ್ಕೆ ಬಂದು ಬಿಡ್ತಾರೆ. ಆಮೇಲೆ ಗೊತ್ತಾಗಿದ್ದು ನಾನ್ ಮಾಡಿದ್ದು ಸರಿನಾ, ನನಗೆ ಈ ಫೀಲ್ಡ್ ಬೇಕಾ ಅಂತ. ಕೊನೆಗೆ ಇದೆಲ್ಲ ಬೇಡ ಅಂತ ಮತ್ತೆ ಇಂಗ್ಲಿಷ್ ಥಿಯೇಟರ್ಗೆ ಹೋಗೋದಕ್ಕೆ ನಿರ್ಧರಿಸ್ತಾರೆ. ವಿಪರ್ಯಾಸ ನೋಡಿ, ಒಮ್ಮೆ ಸಿನಿಮಾದ ಹುಚ್ಚು ಹತ್ತಿದ್ರೆ ಅದರಿಂದ ಹೊರಬರೋದು ತುಂಬಾ ಕಷ್ಟ. ಸುದರ್ಶನ್ಗೂ ಸಹ ಇದೇ ಕಾಡಿದ್ದು. ನಟಿ ಶ್ರುತಿಯವರ ನಮ್ಮ ಕಲ್ಯಾಣಿ, ದುನಿಯಾ ವಿಜಯ್ ಅವರ ರಜನಿಕಾಂತ್ ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಅವಕಾಶ ಸಿಗುತ್ತೆ. ನಟನಾ ಕ್ಷೇತ್ರಕ್ಕೆ ಕಾಲಿಟ್ಟು ಹಲವು ವರ್ಷಗಳೇ ಆದ್ರೂ ಒಂದೊಳ್ಳೆ ಕ್ಯಾರೆಕ್ಟರ್ ಸಿಗಲೇ ಇಲ್ಲ. ಕೆಲವರು ಒಳ್ಳೆ ಪಾತ್ರ ಕೊಡ್ತೀವಿ, ಆದ್ರೆ ದುಡ್ಡು ಕೊಡ್ಬೇಕಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಅಷ್ಟೊಂದು ದುಡ್ಡು ಇರ್ಲಿಲ್ಲ. ಆ ಟೈಮ್ನಲ್ಲಿ ಪವನ್ ಒಡೆಯರ್ ಅವರನ್ನ ಭೇಟಿಯಾಗ್ತಾರೆ. ಆಗ ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಗೂಗ್ಲಿ ಸಿನಿಮಾದಲ್ಲಿ ನಟಿಸೋ ಅವಕಾಶ ಕೊಡ್ತಾರೆ. 21ನೇ ವಯಸ್ಸಿನಿಂದ ಹೀರೋ ಆಗಬೇಕು ಅಂತ ಪಟ್ಟ ಪ್ರಯತ್ನ ಅಷ್ಟಿಷ್ಟಲ್ಲ. ಆದ್ರೆ 27 ವರ್ಷದವರೆಗೂ ಸಿನಿಮಾ ರಂಗದಲ್ಲಿ ಗಟ್ಟಿಯಾಗಿ ನಿಲ್ಲಲು ಆಗಲಿಲ್ಲ. ಹೀಗಾಗಿ ಮತ್ತೆ ಓದಿನ ಕಡೆ ಮುಖ ಮಾಡ್ತಾರೆ. MBA ಮಾಡೋದಕ್ಕೆ ಜರ್ಮನಿಗೆ ಹೋಗ್ತಾರೆ. ಆದ್ರೆ ಅಲ್ಲೂ ಸಮಾಧಾನವೇ ಇರಲಿಲ್ಲ. 2012ರಲ್ಲಿ ಜರ್ಮನಿಯಲ್ಲಿ 2.5 ಲಕ್ಷ ರೂಪಾಯಿ ಸಂಬಳದ ಕೆಲಸ ಸಿಗುತ್ತೆ. 2012 ಅಂದ್ರೆ ಈಗ 12 ವರ್ಷದ ಹಿಂದಿನ ಸ್ಟೋರಿ. ಆಗಲೇ 2.5 ಲಕ್ಷ ಸಂಬಳ ಅಂದ್ರೆ ಈಗ ಆಗಿದ್ರೆ 5ರಿಂದ 10 ಲಕ್ಷ ದಾಟ್ತಾ ಇದ್ರೋ ಏನೋ. ಆತ್ಮೀಯರೇ, ಎಲ್ಲದಕ್ಕೂ ಋಣಾನುಬಂಧ ಇರಬೇಕು ಅಂತಾರಲ್ಲ, ಇದಕ್ಕೆ ಅನ್ಸುತ್ತೆ. ಜರ್ಮನಿಯಲ್ಲಿ ಸೆಟಲ್ ಆಗಿದ್ದ ಟೈಮ್ನಲ್ಲಿ ನಿರ್ದೇಶಕ ಪವನ್ ಒಡೆಯರ್ ಒಂದು ದಿನ ಕಾಲ್ ಮಾಡಿ ಸಿನಿಮಾ ಆಫರ್ ಕೊಡ್ತಾರೆ. ಮಧ್ಯಮ ವರ್ಗದಲ್ಲಿ ಬೆಳೆದ ನಟ sudarshan ಸಾಲ ಮಾಡಿಕೊಂಡು MBA ಮಾಡಲು ವಿದೇಶಕ್ಕೆ ಹೋಗಿದ್ರು. ಆದ್ರೆ ಸಿನಿಮಾಗಾಗಿ ಮಾಡ್ತಾ ಇದ್ದ ಒಳ್ಳೆ ಕೆಲಸವನ್ನ ಬಿಟ್ಟು ಬರ್ತಾರೆ. ಇದೇ ಟೈಮ್ನಲ್ಲಿ ನಟಿ ಸಂಗೀತಾ ಭಟ್ ಪರಿಚಯ ಆಗುತ್ತೆ. ಪರಿಚಯವಾದ ಈ ಸುಂದರಿಯೇ ಇಂದು sudarshan ಅವರ ಹೆಂಡತಿಯಾಗಿದ್ದಾರೆ. sudarshan ನಟಿಸಿದ ಮೊದಲ ಸಿನಿಮಾ ದೊಡ್ಡ ಸೋಲು ಕಾಣುತ್ತೆ. ಅಲ್ಲಿಂದ ಒಂದೇ ಒಂದು ಅವಕಾಶಗಳು ಸಹ ಹುಟ್ಕೊಂಡು ಬರೋದಿಲ್ಲ. ಆ ಕಡೆ IT ಕೆಲಸಕ್ಕೂ ಹೋಗೋದಕ್ಕೆ ಆಗ್ತಾ ಇಲ್ಲ, ಇತ್ತ ಅವಕಾಶಗಳು ಸಿಗ್ತಾ ಇಲ್ಲ. ಸಾಲ ದಿನೇ ದಿನೇ ಜಾಸ್ತಿ ಆಗ್ತಾ ಇತ್ತು. ಇಂಥ ಟೈಮ್ನಲ್ಲಿ ಇವರನ್ನ ಕೈ ಹಿಡಿದಿದ್ದು ಇವರ ಓದು. ಮತ್ತೆ ಕಂಪನಿಯೊಂದರಲ್ಲಿ ಕೆಲಸ ಶುರು ಮಾಡ್ತಾರೆ. ಒಂದಿಷ್ಟು ಕಾಸು ಕೂಡಿಟ್ಟು ಜಾಹೀರಾತು ಕಂಪನಿ ಶುರು ಮಾಡ್ತಾರೆ. ಆದ್ರೆ ದುರಾದೃಷ್ಟ ನೋಡಿ, ಅಲ್ಲೂ ಕೂಡ ವರ್ಕ್ ಆಗ್ಲಿಲ್ಲ. ಇನ್ನೊಂದ್ ಕಡೆ ನಟಿ ಸಂಗೀತಾ ಭಟ್ಗೆ ಒಂದಿಷ್ಟು ಅವಕಾಶ ಸಿಗುತ್ತೆ. ಆದ್ರೆ ಅದ್ಯಾಕೋ ಸಿನಿಮಾ ರಂಗದಲ್ಲಿ ಗಟ್ಟಿಯಾಗಿ ನಿಲ್ಲೋದಕ್ಕೆ ಆಗ್ಲಿಲ್ಲ.
ಆ ಟೈಮ್ನಲ್ಲಿ sudarshan ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತನಾಡಿದ್ರಂತೆ. ನಿನ್ನ ಗಂಡನ ಪರಿಸ್ಥಿತಿ ಏನೇ ಹೀಗಾಗಿದೆ, ನಿನಗೆ ಹೀಗೆ ಆಗ್ಬಾರ್ದಿತ್ತು ಅಂತೆಲ್ಲ ಕೆಟ್ಟದಾಗಿ ಮಾತನಾಡಿದ್ರಂತೆ. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಸಂಗೀತ ಭಟ್ ಗಂಡನ ಬೆಂಬಲಕ್ಕೆ ನಿಲ್ತಾರೆ. ಆ ಟೈಮ್ನಲ್ಲೇ ಸ್ಟ್ಯಾಂಡ್ ಅಪ್ ಕಾಮಿಡಿ ಆರಂಭಿಸ್ತಾರೆ. ಇದೇ ಇವರನ್ನ ಇವತ್ತು ಈ ಮಟ್ಟಕ್ಕೆ ಗುರುತಿಸುವಂತೆ ಮಾಡಿದ್ದು. ಕಾಮಿಡಿ ಶೋನಲ್ಲಿ ಯಶ್ ವಿಷಯವಾಗಿ ಕಾಂಟ್ರವರ್ಸಿಯೊಂದು ಇವರನ್ನ ಸುತ್ತಕೊಳ್ಳುತ್ತೆ. ಯಶ್ ಅವರನ್ನ ಇಮಿಟೇಟ್ ಮಾಡಿದ್ದಕ್ಕೆ ಅವರ ಫ್ಯಾನ್ಸ್ ಇವರ ವಿರುದ್ಧ ತಿರುಗಿ ಬೀಳ್ತಾರೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಆಗ ಇದೆಲ್ಲದರ ಸಹವಾಸವೇ ಬೇಡ ಅಂತ ಜರ್ಮನಿಯಲ್ಲಿರೋ ಆಡಿಡಸ್ ಕಂಪನಿಗೆ ಹೋಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅಲ್ಲೂ ಬಹಳ ದಿನ ಕೆಲಸ ಉಳಿಯಲ್ಲ. ಕೆಲಸ ಇಲ್ಲದೆ ವಿದೇಶದಲ್ಲಿರೋದು ತಮಾಷೆ ಮಾತಲ್ಲ. ಹೀಗಾಗಿ ಮತ್ತೆ ವಾಪಸ್ ಬೆಂಗಳೂರಿಗೆ ಬರ್ತಾರೆ. ಆ ಟೈಮ್ನಲ್ಲಿ ಕೊರೋನಾದಿಂದಾಗಿ ಲಾಕ್ಡೌನ್ ಆಗುತ್ತೆ. ಅಯ್ಯೋ, ನಮ್ ಜೀವನ ಇಷ್ಟೇನಾ ಅನ್ಸ್ಬಿಡುತ್ತೆ. ಏನು ಕೆಲಸ ಇಲ್ಲ, ಬಿಡಿಗಾಸು ದುಡ್ಡಿಲ್ಲ, ಜೀವನ ಹೇಗೆ ಅನ್ನೋ ಚಿಂತೆ ಶುರುವಾಗುತ್ತೆ. ಹಾಗೋ ಹೀಗೋ ಜೀವನ ಸಾಕ್ತಿತ್ತು. ಕೊನೆಗೆ ಚೆನ್ನೈನಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇಂಥ ಹೊತ್ತಲ್ಲಿ ಸಂಗೀತಾ ಭಟ್ ಮತ್ತು sudarshan ವಿಡಿಯೋ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ರು. ಇದನ್ನ ನೋಡಿದ ನಿರ್ದೇಶಕ ಶಿವು ಫೋನ್ ಮಾಡಿ ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ ಆಡಿಷನ್ ಕೊಡಿ ಅಂತ ಹೇಳಿದ್ರು. ಆಡಿಷನ್ ಕೊಟ್ಟು ತಾಂಡವ್ ಪಾತ್ರಕ್ಕೆ ಆಯ್ಕೆಯಾದ್ರು. ಆದ್ರೆ ನಿರ್ಮಾಪಕರು ಕೈ ಕೊಟ್ರು. ಆ ಸೀರಿಯಲ್ ಅಲ್ಲಿಗೆ ನಿಂತು ಹೋಯ್ತು. ಸುಮಾರು 2 ವರ್ಷ ಈ ಧಾರಾವಾಹಿಯ ಸುಳಿವೇ ಇರಲಿಲ್ಲ. ಮತ್ತೊಂದು ದಿನ ಫೋನ್ ಮಾಡಿ ಸೀರಿಯಲ್ ಶುರು ಮಾಡ್ತಿದ್ದೇವೆ ಅಂತ ಹೇಳ್ತಾರೆ. ಒಲ್ಲದ ಮನಸ್ಸಿನಿಂದಲೇ ಭಾಗ್ಯಲಕ್ಷ್ಮಿ ಧಾರಾವಾಹಿ ಒಪ್ಕೊಳ್ತಾರೆ. ಈ ಸೀರಿಯಲ್ ಈಗ ಸಿಕ್ಕಾಪಟ್ಟೆ ಹಿಟ್ಟಾಗಿದೆ. ಅತ್ತೆ ಸೊಸೆಯ ಕಾಂಬಿನೇಷನ್ನ ಈ ಧಾರಾವಾಹಿ ಹೆಂಗಳೆಯರ ಫೇವ್ರೆಟ್ ಅಲ್ಲ. ಜೀವನ ಅನ್ನೋದು ಹೇಗೆಲ್ಲ ತೆಗೆದುಕೊಂಡು ಹೋಗುತ್ತೆ ಅಂತ. ನಟ sudarshan ಎಷ್ಟೇ ಕಷ್ಟ ಬಂದ್ರೂ ಯಾವುದಕ್ಕೂ ಹೆದರದೆ ಮುನ್ನುಗ್ಗಿದ್ರು ಅಂದ್ರೆ ಅದಕ್ಕೆ ಕಾರಣ ಅವರಲ್ಲಿದ್ದ ಶಿಕ್ಷಣ. ಇದಕ್ಕೆ ಹೇಳೋದು ಶಿಕ್ಷಣ ಜೀವನದ ಒಂದು ಭಾಗ ಆಗಬೇಕು ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.